ಸೊ ಇದು ಪುರಾತನ ದೇವಾಲಯ, ಅಂದರೆ ರಾಜರ ಕಾಲದಲ್ಲಿ ಇದ್ದಂಥ ದೇವಾಲಯ. ಶ್ರೀ ಲಕ್ಷ್ಮೀ ರಮಣಸ್ವಾಮಿ ದೇವಾಲಯ ಅಂತ ಹೇಳಿ ನೋಡಿ. ಸೊ ಒಳಗಡೆ ಹೋಗೋಣ. ಏನು ಜಾಸ್ತಿ ದೂರ ಇಲ್ಲ. ಅರಮನೆ ಎಲ್ಲಿದೆ ಅಂತಂದರೆ ಅಲ್ಲಿಂದ ಒಂದು ನೂರು ಮೀಟ್ರ್ ಅಂತಂದರೆ ಈ ದೇವಸ್ಥಾನ ಕಾಣಿಸುತ್ತೆ. ಜಾಸ್ತಿ ದೂರ ಏನೂ ಇಲ್ಲ. ಇಲ್ಲಿ ತುಂಬ ಹಳೆಯ ವಸ್ತುಗಳಿರುತ್ತೆ ಅಂತಂದರೆ ದೇವಾಲಯಗಳು. ಬನ್ನಿ ಒಳಗಡೆ ಹೋಗೋಣ. Oh my God. So ಇದು ಕೃಷ್ಣರಾಜ ಒಡೆಯರವ್ರದ್ದು ಪಟ್ಟಾಭಿಷೇಕ ನಡೆದಂಥ ಮಂಟಪ ಸಾವಿರದ ಒಂಬ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ. ಸೊ ಇಲ್ಲಿ ಆ್ಯಕ್ಚುಲಿ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲಂತೆ, ಅದನ್ನು ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ಹೊರಗಡೆದೆಲ್ಲ ವಿಡಿಯೋ ಮಾಡ್ಬೋದು, ಒಳಗಡೆಯ ವಿಡಿಯೋ ಮಾಡೋ ಹಾಗಿಲ್ಲಂತೆ. ಏನಕ್ಕೆ ಅಂತೇಳಿ ಕೇಳೋದಕ್ಕೂ ಹೋಗಲಿಲ್ಲ, ಅವ್ರು ಹೇಳಲೂ ಇಲ್ಲ. ಸೊ ಬನ್ನಿ, ದೇವಸ್ಥಾನ ನೋಡಿದ್ದಾಯಿತು. ನೋಡಿ ಈ ಥರ ಕಾಣಿಸುತ್ತೆ ದೇವಸ್ಥಾನ. ಇದು ಹಿಂದಿನ ಭಾಗ, ದೇವಸ್ಥಾನದ ಹಿಂದಿನ ಭಾಗ. ನೋಡಿ, ಇದು ಅರವಿಂದ ಮಹಾಲಕ್ಷ್ಮಿ, ಇದು ಕೊಳಲು ಗೋಪಾಲಕೃಷ್ಣ ಎಲ್ಲ ಹಾಕಿದ್ದಾರೆ. ವಿಡಿಯೋ ಮಾಡೋ ಹಾಗಿಲ್ಲ ಅಂತೇಳಿ, ಆದರೂ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಎರಡು ದೇವಸ್ಥಾನದ ಬಾಗಿಲುಗಳು ಹಾಕಿದ್ದಾರೆ, ಹೊರಗಡೆಯಿಂದನೇ ತೋರಿಸ್ತಿದ್ದೀನಿ, ಬೇಜಾರಾಗಬೇಡಿ ಯಾರು. ಈಗಿನ ಕಾಲದಲ್ಲಿ ಮಾಡಿದಂಥ ಕೊಳವೆ ಬಾವಿ ನೋಡಿ, ಸುಮಾರು ಕಡಿಮೆ ಅಂದರೂ ಒಂದು ನೂರು ಅಡಿ ಇರ್ಬೋದು ಒಳಗೆ. ಬನ್ನಿ. ಸೊ ಇದೆಲ್ಲ ಅರಮನೆಯ ಹೊರಭಾಗ. ಹೊರಭಾಗದಲ್ಲಿ ಹಿಂಗೆ ಕಾಣಿಸುತ್ತೆ ನೋಡಿ, ಈ ಥರ ಕಾಣಿಸುತ್ತೆ ಹೊರಭಾಗ. ಇದು ಮೇನ್ ಎಂಟ್ರೆನ್ಸು, ಅಂದರೆ ಮುಂಭಾಗ, ಇದು ಅರಮನೆಯ ಮುಂಭಾಗ ಇದು. ಇದು ಹೊರಗಡೆಯ ಆವರಣ. ಈ ಕಡೆ ಪಾರ್ಕಿಂಗು, ಅಂದರೆ ಪಾರ್ಕಿಂಗ್ ಅಂದರೆ ಪಾರ್ಕಿಂಗ್ ಕಾ ಬೈಕು ಪಾರ್ಕಿಂಗ್ ಅಲ್ಲ, ಪಾರ್ಕ್ ಅಷ್ಟೇ. ನಮ್ಮ ಕರ್ನಾಟಕ ಯಾವುದಕ್ಕೂ ಕಡಿಮೆ ಇಲ್ಲ ಗುರು.
ನೋಡಿ ಏನು ಸಕ್ಕತ್ತಾಗಿ ಕಾಣಿಸುತ್ತೆ ಹೊರಗಡೆಯಿಂದ, ಫುಲ್ಲು ಫೀಲ್ಡು. ಸೊ ಇವಾಗ ಹೊರಗಡೆಯಿಂದ ಒಂದು ನಾಲ್ಕು ಫೋಟೋಗಳನ್ನ ತಕ್ಕೊಂಡು ಹೋಗೋಣ. ಏನು ಬರೀ ಫೋಟೋ ಶೂಟು ಫೋಟೋ ಶೂಟು ಅಂತಿದ್ದಾರೆ ಹುಡುಗರು.
ಪೂರ್ತಿ ಬರಲ್ಲ ಗುರು.
ನೋಡಿ ಹಿಂಗಿದೆ.
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್?
ಪೂರ್ತಿ ಆಯ್ನಿకి రోజు
ಸೊ
ಪೂರ್ತಿ ಆಯ್ನಿ ಗುರು.
ಅದು ಪೂರ್ತಿ ಆಯ್ನಿ.
ಆ್ಯಕ್ಚುಯಲ್ ಆಗಿ ಫೋಟೋ ತೆಗಿತೀವಿ ಅಂತಂದರೆ ಫುಲ್ ಫ್ರೇಮಲ್ಲಿ ಬರಲ್ಲ ಇದು. ಅಲ್ಲಿ ಮೇಲ್ಗಡೆ ಕಾಣಿಸ್ತಿದೆ ಅದು ಭುವನೇಶ್ವರಿ ದೇವರದು
ಫುಲ್ ಫುಲ್ ಬರಲ್ಲ ಅದು.
ಏ ಫುಲ್
ಮೇಲೆ
ಫುಲ್ ಆಯ್ನಿ ತಮಾರ ಹತ್ರ
ಆಯ್ನಿ ಅತ್ರಿ ಚೋಡ್ ಖರೀದ್ಲಾಬ
ತೋರಿಸಿದ್ದಾರೆ ನೋಡಿ,
ಕಾಡೈತೆ ಫುಲ್ ಕಾಡೋಗತ್ತೆ ಒಜ್ಜಾಣು.
ತೋರಿಸ್ದೆ ನೋಡಿ
రోజు.
ನೋಡಿ
ಆಮೇಲೆ ಜೂಮ್ ಕರು ಜೂಮ್ ಸಮೋರ.
ಫ್ರಂಟ್ ಮಾತ್ರ ಪೇಂಟಿಂಗ್ ಮಾಡಿಲ್ಲ, ಹಿಂದೆಗಡೆ ಎಲ್ಲ ಪೇಂಟಿಂಗ್ ಮಾಡಿದ್ದಾರೆ. ನಾನು ಆಗಲೇ ಬಂದಾಗ ಈ ಪೂರ್ತಿ ಪೇಂಟಿಂಗ್ ಮಾಡಿದ್ದಾರೆ ಅಂತ ಅಂದ್ಕೊಂಡೆ. ಸೊ ಆ್ಯಕ್ಚುಲಿ ಇದಾಗಿತ್ತು ಈ ಅರಮನೆಯ ಕೆಲವು ವೀಡಿಯೋಸ್ಗಳು, ಹಾಗೆ ಒಳಗಿರೋ ವಸ್ತುಗಳನ್ನೆಲ್ಲ ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಇವಾಗ ಕೆ ಎಸ್ ಆರ್ ಡ್ಯಾಮ್ಗೆ ಹೋಗೋಣ, ಅಲ್ಲಿ ಏನೇನಿದೆ ಅಂತೇಳಿ ತೋರಿಸ್ತೀನಿ. ಪಾರ್ಕ್ ಒಂದಿದೆ, ಅಲ್ಲಿಗೆ ಹೋಗೋಣ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಸೊ ಝೂ ಇಲ್ಲ, ಹಾಗಾಗಿ ಡೈರೆಕ್ಟಾಗಿ ಕೆ ಎಸ್ ಆರ್ ಡ್ಯಾಮ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಅಲ್ಲಿ ಸಿಗೋಣ.